ಬರ್ಸಂಗಿಲ್ಲ.
ನೀ ಇವತ್ತು ಬಂದೇ ಅಂತ ವರ್ಷಲ್ಲ ನಾ ಗಾಡಿ.
ಪಡೋದು ಸುಳೆ ಮಗ ಬಂದಾನಂತ ಎಲ್ಲಿ ಲೌಡ.
ಕಾ ಗದ್ದೆಗ ಬಾಲನ ಕ್ಯಾ ಬಾಲನ. ಕ್ಯಾ ಕತ್ತದಿ ಬಾ. उन्हें सद्दाम जाक बैठ घंटा आवा कहते वहाँ सद्दाम सद्दाम बामड़ा मारे हमारे राम से जाक बैठे कहते उन्हें. ಯಾಕೆ ಅವನ ಇವತ್ತು ಹೊಳಿ ಸಿಕ್ಕಿಲ್ಲ ನಮಗೆ. ಹಾ ನೀರ ತಾರು ಹಂಗೆ ಮಾಡೈತೆ. ಹಾಯ್ ಎಲ್ಲಾರು ಹೆಂಗದಿರಿ? ಇವತ್ತು ಹೆಂಗೇಸ್ಗೆ ಬಂದೆವು. JCB ಅಲ್ಲಿ ಐತಿ. ನಾವು ಟ್ರ್ಯಾಕ್ಟರ್ ತೊಗೊಂಡು ಬಂದೆವು. ಇನ್ನು ಉಳ್ಕಿದವ್ರು ಟ್ರ್ಯಾಕ್ಟರ್ದವ್ರು ಬಂದಿಲ್ಲ. ತಮ್ಮ ಹೆಂಗದ ಬರೋ ಟೈಮ್ ಎಷ್ಟೈತಿ ಅಂದ?
ಅನಾರ 10 ಆಗೈತ್ರಿ. ನನಗೆ ಏನೋ ಗೊತ್ತಿಲ್ರಿ ಶಂಟ ನಮಗೆ, ಯಾಕಂದ್ರೆ 8ಕ್ಕೆ ಬಸ್ ಸ್ಟ್ಯಾಂಡ್ ನಿಂತಿದ್ದೆ ನಾ, ನೀವು ಬರ್ಲಿಲ್ಲ.
8ಕ್ಕೆ ಬರ್ಬೇಕಿಲ್ಲ, ನಮ್ಗೆ ನಾಲ್ಕು ನಾಲ್ಕು ಟ್ರಿಪ್ ಬರ್ತಾನ ಮತ್ತೆ.
ಎಲ್ಲ ನಾಲ್ಕ ನಮಗೆ ಹೇಳ್ಬೇಕಿಲ್ರಿ, ಹೊಲ ನೋಡಿಲ್ಲ ಏನು ನೋಡಿಲ್ಲ.
ಏನ್ ಹೇಳ್ಬೇಕು? ಡೀಸೆಲ್ ಹಾಕೊಂಡ್ ಬರ್ಬೇಕು ನೀವು ಕೈಲಿ.
ಡೀಸೆಲ್ ಹಾಕೊಂಡೇವ್ರಿ, ಬಸ್ ಸ್ಟ್ಯಾಂಡ್ ನಿಂತ ಯಾರು ಇಲ್ಲ, ಹೆಂಗ್ ಬರ್ಬೇಕು ಹೇಳ್ರಿ.
ಅಲ್ಲಿ ಎಂತ ಡ್ರೈವರ್ ನಿಮ್ಮ ಮಂದಿ ಸಹಾಯ ಹೊಡೆದ್ರ. ಎರಡು ಸ್ಪೀಕರ್ ಅದಾವ, ಎರಡು ಸ್ಪೀಕರ್ ಇಲ್ಲಿ ಹಿಂದೆ.
ಅನಾರ ರಿಪೇರಿ ಮಾಡ್ಬೇಕ್ರಿ ಅದಕ್ಕ. ನಾವು ಹಾವು ಕೂತಿದ್ರಿ ನಿನ್ನೆ
ಆಯ್ತು ಹೆಂಗ ನಿಂತು ಒಳಗ
ಒಳಗಿತ್ರಿ, ದಾಡ್ದಿತ್ರಿ ಹಾವು ಇಟ್ಟು.
ಅದಾರ. ಏನ್ ಹೇಳ್ತೀರಿ ಇವತ್ತು ನೀವು ನಮ್ಮ ಜೋಡಿ ಫಸ್ಟ್ ಹೆಂಗದ ಬಂದಿದ್ದು?
ಏನ್ ಹೇಳೋದು? ಹೌದ್ರಿ, ಹೌದ್ ಹೌದ್ರಿ.
ಹೌದು ಹೌದ್ರಿ. ಏನ್ ಇಟ್ಟತನ ಲೇಟ್ ಮಾಡಿ?
ಇದ ಫಸ್ಟ್ ಟೈಮ್ ಇಲ್ರಿ, ಒಂದ್ ಸ್ವಲ್ಪ ಜಳಕ ಅದು ಮಾಡಿದೇವ್ರಿ, ಲೇಟ್
ಬೆಂಕಿ ಗಟ್ಟಿ ಮಾಡ.
ಹಾ
ಆಯ್ತ್ರಿ. ನಿನ್ನೆ ಎಂಗೇಜ್ ಹೋಗಿದ್ದೇವ್ರಿ.
ಹಾ ಸ್ಟೇಟಸ್ ಹಾಕಿದ್ರಲ್ರಿ, ನೋಡಿದ್ದೆ ನೋಡಿ.
ಹಾನ್ ರೀ, ಬರೋದು ಲೇಟ್ ಆತ್ರಿ.
ಹಾ ಹಾ
ಅದಕ್ಕೆ ಈಗ ಜಸ್ಟ್.
ನಿಮ್ಮ ಅಣ್ಣಾರು ಬಂದಿದ್ದಾರೆ ಸರ್?
ನೀವು ಇವಾಗ ಬಂದ್ರೇನ್ರಿ?
ಹಾಂ ಬಂದು ಒಂದು 10 ವರ್ಷ ಆತ್ರಿ, 10 ನಿಮಿಷ ಆತ್ರಿ.
ಭಾರಿ ದೊಡ್ಡದೈತೆ ಅದು.
ಹಾ ಗೆಳೆಯರು ಹೆಂಗಿದೀರಿಯಾ?
ಸೈಲೆನ್ಸರ್ ರೀ.
ಇವತ್ತು ಹೆಂಗಿದಿ ಬಂದಿದ್ಯಾ?
ಓದ್ಲೇ ಇದ್ರಿ ನಮ್ದು.
ಎಲ್ಲಾರು ದೋಸ್ತರು ಕೂಡ್ಬಿಟ್ಟು ನಾವು ಇವತ್ತೆಲ್ಲ ಜೇಂಟಾ ಬಿಟ್ಟೆ. ಇವತ್ತ ಭಾರಿ ಖುಷಿ ಐತಿ ಅನ್ನಾರ. ಮತ್ ಸಿಗೋನು, ಬಾಯ್.
ಟೈಮ್ ಆಗೈತಿ, ಊಟ ಮಾಡ್ಬೇಕು ಹೋಗಿ.
ಬಾ ಬಾ, ಊಟಕ್ಕೆ ಹೋಗಂಬಾ.
ನೀವ್ ಏನೇನ್ ಮುರಿದ್ರಿ ಗಾಡಿ ಅದ?
ನಮ್ಮ ಗಾಡಿ ಏನು ಮುರಿದಿಲ್ಪ. ಏನ್ ನಿಂದು ಏನಾಗೈತಿ ಇಲ್ಲಿ?
ಏನ ಈಗ ಗಾಡಿ ಆಡಿಸಿ ಬಂಪರ್ ಮುದ್ದೆ ಆಗೈತಿ ಇದು.
ಅವಾ ಬಾ ಬಾ
ಅಲ್ಲಿ ಲೈಟ್ ಮುದ್ದೆ ಆಗೈತಿ, ಇಲ್ಲಿ ಹುಡ್ ಹರ್ದೈತಿ. ಇಷ್ಟೆಲ್ಲ ಮಾಡ್ಕೋತ ನಾವು ಹಿಂಗಿರ್ತಾವ ನೋಡ್ರಿ. ಏನ್ ಮಾಡ್ತೀರಿ?
ಗಾಡಿ ಒಳಗ
ಇದೆಲ್ಲ ಬೇಕಾ ನಮ್ಗ? ನಿಮ್ ಗಾಡಿ ಏನೋ ಆಗ್ಯದ.
ಎಲ್ಲ ಭಾಳ ಲಾಭದ ಕೆಲಸ ಮಾಡ್ತೀರಿ ನೀವು.
ಲಾಭ ಬಾಡ್ರಿ ನಮ್ ಕೆಲ್ಸ ಏನಿದ್ರು. ಲುಕ್ಸಾನ್ ನಾವು ಯಾವ ಕೆಲ್ಸ ಇಲ್ಲ ನಮ್ಮ ಗಾಡಿ. ಡೀಸೆಲ್ ಜಾಸ್ತಿ ಐತೇನ್ರಿ ನಿಮ್ದು?
ಹಾ, ಡೀಸೆಲ್ ಜಾಸ್ತಿ ಐತ್ರಿ.
ಆ ಗಾಡಿ ಸುಟ್ಟು ಚಾಲನ ಮಾಡ್ಕೊಂಡಿದ್ದೀರನ?
ಹಾ ರೀ.
ಇದು ಒಳಗ್ ಕೂತಿದ್ದು ಕಾಣಿಸಂಗಿಲ್ಲ. ನಾವು ಫುಲ್ ಕ್ಲಿಯರ್ ಕಾಣಿಸ್ತೇವು ನಮ್ ಗಾಡ್ಯಾಗ. ಈ ಗಾಡ್ಯಾಗ ಕಾಣಿಸಂಗಿಲ್ಲ ಕ್ಲಿಯರ್. ನಮ್ ಗಾಡಿ ಪೂರಾ ಫುಲ್ ಆಗೈತಿ.
ನಿಮ್ ಗಾಡ್ಯಾಗ ಡೆಕೋರೇಷನ್ ಇಲ್ರಿ, ನಮ್ ಗಾಡ್ಯಾಗ ಡೆಕೋರೇಷನ್ ಐತ್ರಿ.
ಡೆಕೋರೇಷನ್ ಎಲ್ಲ ತೆಗೆದು ಮನ್ಯಾಗ ಇಡ್ಬೇಕ್ರಿ ಚೀಲ್ದಾಗ ಕಟ್ಟಿ.
ನೀವು ತೆಗಿಬೇಕ್ರಿ.
ಹ್ಞೂ, ಮತ್ತ
ದೀಪಾವಳಿ ಆಟ ತೆಗಿತೀವ್ರಿ ನಾವು.
ಹುಡುಗಾರ ಕಟ್ಟಾರ ಏನ್ರಿ ನಿಮ್ಗೆ?
ಹಾಂ ರೀ.
ಕೊಡ್ತೀರಿ? ಈಗ ಹೋಗಿ ಊಟ ಮಾಡಿ ಮಸ್ತ್ ಸ್ಟಾರ್ಟ್ ಮಾಡ್ತೇವೆ. ಮತ್ತ್ ಸ್ವಲ್ಪ ಗಾಡಿ ಅದು ಹಾರಿಸ್ತೇವೆ. ಕರೆಂಟ್ ಆತ ಟೇಪ್. ಏನಾಗ ಜಸ್ಟ್ ಊಟ ಮಾಡ್ದೆವು. ಅವ್ರದ್ದೇನ ಊಟ ಮುಗ್ದಿಲ್ಲ, ನಮ್ದು ಮುಗೀತು.
ಬರ್ರಿ ಬರ್ರಿ, ಊಟ ಮಾಡಮ್ ಬರ್ರಿ. ಯಾವ್ದು ಹೆಸರು ಏನೈತಿ ನೋಡು.
ಟಾಟಾ. ಮುಗೀತ್ರಿ ಹೆಂಗದ?
ಹಾ, ಮುಗೀತ್ರಿ.
ಮತ್ ನಾಳೆಗೆ?
ನಾಳೆಗೆ ನೇಲಿ ಹೋಗ್ಬೇಕ್ರಿ ನಾನು.
ನಾಳೆಗೆ ಒಂದ್ ದಿವ್ಸ ಐತ್ರಿ ಇದು.
ಇಲ್ರಿ, ನಾಳೆಗೆ ಬರೋದಾಗೋದಿಲ್ರಿ ನಮ್ಗೆ. ಇವತ್ತ ಕಾಲೇಜ್ನಾರ ಬಂದಿದ್ದೆ ನಾನು.
ಹ್ಞೂ,
ಅರೇ ಬೈ ತರ್ಬೋ ಇದ್ರ ತರ್ಬೋ इसको आधा घंटा लगेगी. ಆಧಾ.
ಇವತ್ತಿಗೆ ಇಷ್ಟ. ಇವತ್ತು ಹೆಂಗದ ಮುಗೀತು. ಜಾಸ್ತಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ.
ಹೌದ್ರಿ.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.